ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳಲ್ಲಿ ಮಕರ ರಾಶಿಗೆ ಡಿಸೆಂಬರ್ ಮಾಸವು ಯಾವ ರೀತಿ ಗ್ರಹಗಳ ಅನುಕೂಲತೆ ಇದೆ, ಯಾವ ಗ್ರಹಗಳು ಅನುಕೂಲವಾಗಿದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳು ಮಾಡಿದರೆ ಈ ಮಾಸ ಅತ್ಯುತ್ತಮವಾಗಿರುತ್ತೆ ಅಂತ ನೋಡುವುದಾದರೆ, ಅಂದರೆ ಕಳೆದ 7.5 ವರ್ಷದಿಂದ 7.5 ಹೊರಗಡೆ ಬಂದರೂ ಕೂಡ ಈ ಕಳೆದಂತಹ 5-6 ತಿಂಗಳಿಂದ ಇವರಿಗೆ ಸಾಕಷ್ಟು ಕೆಲವೊಂದು ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಆಗಲಿಲ್ಲ. ಯಾಕಂದರೆ ಇವರಿಗೆ 7.5 ಅನುಭವ ಮುಗಿದಿದ್ದರೂ ಕೂಡ ಶನಿಯ ಹಿಮ್ಮುಖ ಚಾಲನೆಯಿಂದ 7.5 ಫಲಗಳನ್ನು ನೋಡ್ತಾಯಿದ್ರು. ಅಂದರೆ ತೃತೀಯ ಶೌರ್ಯ ಪರಾಕ್ರಮ ಸ್ಥಾನದಲ್ಲಿ ಶನಿ ಪರಮಾತ್ಮರು ರಾಶ್ಯಾಧಿಪತಿ ಆಗಮ ಆಗಿದ್ದರೂ ಕೂಡ ಇವರು ಹಿಮ್ಮುಖ ಚಾಲನೆಯಿಂದ ದ್ವಿತೀಯ ಧನ ಕುಟುಂಬ ಸ್ಥಾನದ ಫಲಗಳನ್ನು ಕೊಡ್ತಾಯಿದ್ರು. ಆದ್ದರಿಂದ ಯಾಕೆ ನಮಗೆ ಇಷ್ಟು ಕಷ್ಟ, ಯಾಕೆ ಇಷ್ಟು ಸಂಕಷ್ಟಗಳು, ನಷ್ಟಗಳು, ಅವಮಾನಗಳು ಅಂತ ಈ ಮಕರ ರಾಶಿಯವರು ತುಂಬ ಬೇಸರಿಗೆ ನಿಮ್ಮ ಮಾಡುವಂತಹ ಕಮೆಂಟ್ಗಳಲ್ಲಾಗಿರ್ಬೋದು, ಈ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಕೌಟುಂಬಿಕ ಸಮಸ್ಯೆಗಳಿಂದ ಆಗಿರಬಹುದು. ಮುಖ್ಯವಾಗಿ ಮಕರ ರಾಶಿಯವರಿಗೆ ಅಷ್ಟು ಒಳ್ಳೆಯ ದಿನಗಳು ಬರಲಿಲ್ವಾ ಅನ್ನೋ ರೀತಿಯಲ್ಲಿ 2025 ಅನ್ನೋದು ಕಳೆದೋಯ್ತು. ಮತ್ತು ಕೊನೆಯ ತಿಂಗಳಾಗಿರುವಂತಹ ಈ ಡಿಸೆಂಬರ್ ಮಾಸದಲ್ಲಿ ಏನಾದರೂ ಅನುಕೂಲವಾಗಿದೆಯಾ ಅಂತ ಒಮ್ಮೆ ನೋಡುವುದಾದರೆ ಅವರ ಮನಸ್ಸನ್ನು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಮಕರ ರಾಶಿಯವರು ಒಳ್ಳೆಯ ದೃಢ ನಿಶ್ಚಯವನ್ನು ಹೊಂದಿರುವಂತಹ, ಸ್ಥಿರವಾಗಿರುವಂತಹ ಅಭಿಪ್ರಾಯಗಳನ್ನು ಹೊಂದಿರುವಂತಹ, ಸ್ಥಿರವಾಗಿರುವಂತಹ ನಿರ್ಧಾರಗಳನ್ನು ತಗೊಳ್ಳುವಂತಹ ದೃಢ ಮನಸ್ಕರು ಆಗಿರುತ್ತಾರೆ ಮಕರ ರಾಶಿಯ ಜಾತಕರು. ಒಳ್ಳೆಯ ಬುದ್ಧಿವಂತರು. ಈ ಹಾರ್ಡ್ ವರ್ಕ್ ಮಾಡುವಂತಹ ವಿಷಯಗಳಲ್ಲಿ, ಕಠಿಣವಾಗಿರುವಂತಹ ಶ್ರಮ ಮಾಡುವಂತಹ ವಿಷಯಗಳಲ್ಲಿ, ಎಂತಹ ವಾತಾವರಣದಲ್ಲಾದರೂ ಸಹ ತಾಳ್ಮೆಯಿಂದ ತಾವು ಅಂದ್ಕೊಂಡಿರುವಂತಹ ಸಾಧನೆ ಗುರಿಗಳನ್ನು ಕಂಪ್ಲೀಟ್ ಮಾಡೋದಕ್ಕೆ, ಸಂಪೂರ್ಣ ಮಾಡೋದಕ್ಕೆ ಶತದ ಸಹಸ್ರದ ಕೃಷಿ ಮಾಡ್ತಾಯಿರ್ತಾರೆ, ಕೆಲಸ ಮಾಡ್ತಾಯಿರ್ತಾರೆ. ಅದೇ ರೀತಿ ಕಠಿಣವಾಗಿರುವಂತಹ ಪರಿಶ್ರಮ ಜೊತೆಗೆ ತಾಳ್ಮೆಯಿಂದ ಯಶಸ್ಸಿಗೋಸ್ಕರ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ತುಂಬ ಯೋಚನೆ ಮಾಡುವಂತಹ, ತುಂಬ ಯೋಚನೆ ಮಾಡಿ ನಿರ್ಧಾರಗಳು ತಗೊಳ್ಳುವಂತಹ ಶಕ್ತಿ ಇರುವಂತಹ ವ್ಯಕ್ತಿಗಳಾಗಿರುತ್ತಾರೆ. ದೂರದೃಷ್ಟಿ ಇರುವಂತಹ, ಫ್ಯೂಚರಲ್ಲಿ ಯಾವ ರೀತಿ ಸಂದರ್ಭ ಬಂದರೆ ಯಾವ ರೀತಿ ಸಮಸ್ಯೆಗಳು ಬರಬಹುದು, ಯಾವ ಸಮಸ್ಯೆಗೆ ಎಂತಹ ಪರಿಹಾರ ಹುಡುಕಬಹುದು, ಈ ರೀತಿ ಫ್ಯೂಚರ್ ಮೈಂಡೆಡ್ ಪರ್ಸನ್ಸ್ ಆಗಿರ್ತಾರೆ. ಇನ್ನು ಇವರಿಗೆ ಮುಖ್ಯವಾಗಿ ಮಕರ ರಾಶಿಯವರಿಗೆ ತುಂಬ ಡಿವೋಷ್ನಲ್ ಥಿಂಗ್ಸ್, ಆಧ್ಯಾತ್ಮಿಕತೆ, ದೈವಿಕತೆ, ಈ ದೇವರ ಮೇಲೆ ನಂಬಿಕೆ ಅಥವಾ ಈ ಕರ್ಮಕಾರಕ ಆಗಿರುವಂತಹ ಶನಿ ಪರಮಾತ್ಮ ಇವರಿಗೆ ಪ್ರತಿ ಕೂಡ ನ್ಯಾಯ, ಧರ್ಮ, ಪ್ರಾಮಾಣಿಕತೆ ಇತ್ಯಾದಿ ಈ ಮೌಲ್ಯಗಳಿಂದ ಇವರ ಜೀವನವನ್ನು ನಡ್ಕೊಂಡು ಬರ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ವಿನೋದ ಪ್ರಿಯರು ಅಂತ ಹೇಳ್ಬೋದು. ಎಂಟರ್ಟೈನ್ಮೆಂಟ್ನ ಅಥವಾ ಹಾಸ್ಯ ಭರಿತವಾಗಿರುವಂತಹ ವಿಷಯಗಳನ್ನು ತುಂಬ ಇಷ್ಟಪಡ್ತಾ ಇರ್ತಾರೆ. ಇನ್ನು ಕಡಿಮೆ ಸಮಯದಲ್ಲಿ ಅಥವಾ ಇಬ್ಬರು ಮೂವರು ಮಾಡಿರುವಂತಹ ಕೆಲಸಗಳನ್ನು ಒಬ್ಬರೇ ನಿಭಾಯಿಸುವಂತಹ, ಕಂಪ್ಲೀಟ್ ಮಾಡುವಂತಹ, ಕಡಿಮೆ ಸಮಯದಲ್ಲಿ ಅಧಿಕವಾಗಿರುವಂತಹ ಕಷ್ಟವನ್ನು ಮಾಡುವಂತಹ ವ್ಯಕ್ತಿಗಳು ಕೂಡ ಮಕರ ರಾಶಿಯಲ್ಲಿ ಜನನವಾಗ್ತಾರೆ. ಸ್ವಯಂ ಕೃಷಿಯಿಂದ, ಡೆಡಿಕೇಶನ್ನಿಂದ ಅವರು ಅಂದ್ಕೊಂಡಿರುವಂತಹ ಗುರಿಗಳ ಬಗ್ಗೆ ಸಾಧನೆಯನ್ನು ಮಾಡುತ್ತಾ ಈ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯಾಪಾರಾದಿ ವಿಷಯಗಳಲ್ಲಾಗಿರ್ಬೋದು, ಎಷ್ಟೋ ಏರಿಳಿತಗಳು ನೋಡಿರಬಹುದು. ಎಷ್ಟೇ ಅಂದರೆ ಪರ್ಟಿಕ್ಯುಲರ್ ಸಂಕಷ್ಟಗಳು, ಆತಂಕಗಳು ಆಗಿದ್ರೂ ಕೂಡ ಇವರು ಅಂದ್ಕೊಂಡಿರುವಂತಹ ಎಕ್ಸ್ಪೆಕ್ಟೇಷನ್ಸ್ನ ರೀಚ್ ಆಗಲಿಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡುವಂತಹ ವ್ಯಕ್ತಿಗಳು. ಈ ಪ್ರಾಮಾಣಿಕತೆ, ಯಾರದ್ದು ಕೂಡ ಅನ್ಯಾಯವಾಗಿ ಬಯಸದೆ, ಅಧರ್ಮವಾಗಿ ನಡ್ಕೊಳ್ಳದೆ, ಇವರದೇ ಆದಂತಹ ಸ್ವಯಂ ಪ್ರಯತ್ನದಿಂದ ಹಂತ ಹಂತವಾಗಿ ಮೇಲಕ್ಕೆ ಬರುವಂತಹ ವ್ಯಕ್ತಿಗಳು ಮಕರ ರಾಶಿಯಲ್ಲಿ ಜನನವಾಗಿರುತ್ತಾರೆ. ಮತ್ತು ಮಕರ ರಾಶಿಯವರಿಗೆ ಈ ಡಿಸೆಂಬರ್ ಮಾಸದಲ್ಲಿ ಮುಖ್ಯವಾಗಿ ರವಿ ಬದಲಾವಣೆಯಾಗಿರ್ಬೋದು, ಶುಕ್ರನ ಬದಲಾವಣೆಯಾಗಿರ್ಬೋದು, ಬುಧನ ಬದಲಾವಣೆಯಾಗಿರ್ಬೋದು, ಗುರು ಮಹಾಶಯರು, ಗುರುಬಲ ಇರಲೇಬೇಕು, ಮಕರ ರಾಶಿಯಲ್ಲಿ ಬಲಹೀನರಾಗ್ತಾರೆ. ಆದ್ದರಿಂದ ಗುರುವಿನ ಬದಲಾವಣೆಯಾಗಿರ್ಬೋದು. ಮತ್ತು ಯಾವ ರೀತಿ ಫಲಗಳು ಕೊಡುತ್ತೆ ಅಂತ ನೋಡುವುದಾದರೆ, ರವಿ 15ನೇ ತಾರೀಕುವರೆಗೂ ಕೂಡ, ಡಿಸೆಂಬರ್ 15ನೇ ತಾರೀಕುವರೆಗೂ ಲಾಭಸ್ಥಾನದಲ್ಲಿ ಇದು ಅದ್ಭುತ ರೀತಿಯಲ್ಲಿ ರಾಜಯೋಗವನ್ನು ನೀಡ್ತಾ ಇರ್ತಾರೆ. ಗ್ರಹಗಳಲ್ಲಿ ರಾಜ ಅಂತ ಕರೀತಾ ಇರುವಂತಹ ರವಿ ಮಹಾಶಯರು, ಸೂರ್ಯನು ಈ 16ನೇ ತಾರೀಕುವರೆಗೂ ಕೂಡ ಮುಖ್ಯ 15ನೇ ತಾರೀಕುವರೆಗೂ ಕೂಡ ಲಾಭಸ್ಥಾನದಲ್ಲಿರುತ್ತೆ. ಲಾಭಸ್ಥಾನದಲ್ಲಿರುವಂತಹ ರವಿ ನಿಮಗೆ ಯೋಗಕಾರಕನಾಗಿರ್ತಾರೆ. ನೀವು ಮಾಡುವಂತಹ ವೃತ್ತಿ ವ್ಯಾಪಾರಗಳಲ್ಲಾಗಿರ್ಬೋದು, ವಿವಿಧ ಮಾರ್ಗಗಳ ಮುಖಾಂತರ ಪಡೆಯುವಂತಹ ಆದಾಯದ ವಿಷಯಗಳಲ್ಲಾಗಿರ್ಬೋದು, ನೀವು ಮಾಡುವಂತಹ ಪ್ರಯತ್ನಗಳಲ್ಲಾಗಿರ್ಬೋದು, ಹಿಂದೆ ನಿಲ್ಲಿಸಿರುವಂತಹ ಪ್ರಯತ್ನಗಳನ್ನು ಈ ಸಂದರ್ಭದಲ್ಲಿ ಕೈ ಹಿಡಿದು ಅದ್ಭುತ ರೀತಿಯಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಈ 15 ದಿನಗಳ ಕಾಲ ರವಿಯು ನಿಮಗೆ ಅನುಕೂಲವಾಗಿ ನಿಮ್ಮ ಪರ ನಿಲ್ಲುತ್ತಾರೆ. ನಿಮಗೆ ಸಕಲ ಐಶ್ವರ್ಯ ಆಶೀರ್ವಾದವನ್ನು ನೀಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನೀವೇನಾದರೂ ಪ್ರಾಪರ್ಟೀಸ್ ಮಾಡ್ಕೋಬೇಕು ಅಂದ್ಕೊಂಡ್ರು, ಈ ಗೃಹ ನಿರ್ಮಾಣಾದಿಗಳು ಆರಂಭ ಮಾಡ್ಬೇಕು ಅಂದ್ಕೊಂಡ್ರು, ಒಂದು ಒಳ್ಳೆಯ ರೀತಿಯ ಆಸ್ತಿಯನ್ನು ಪರ್ಚೇಸ್ ಮಾಡ್ಬೇಕು ಅಂದ್ಕೊಂಡ್ರು ಕೂಡ ತುಂಬ ಅನುಕೂಲವಾಗಿರುತ್ತೆ. ಅನೇಕ ಅಂದರೆ ಈ ರವಿ ಈ ಲಾಭಸ್ಥಾನದಲ್ಲಿರುವುದರಿಂದ ಆರೋಗ್ಯ ವಿಷಯಗಳಲ್ಲಾಗಿರಬಹುದು, ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಕುಟುಂಬಸ್ಥರ ಜೊತೆ ಸೌಖ್ಯ ಅಂದರೆ ಕಳೆಯುವಂತಹ ದಿನಗಳಾಗಿರ್ಬೋದು. ಮುಖ್ಯವಾಗಿ ನಿಮ್ಮ ತಂದೆಯ ಇಂದ ಬರಬೇಕಾಗಿರುವಂತಹ ಕೆಲವೊಂದು ಆದಾಯ ಮತ್ತು ಆಸ್ತಿಗಳ ವಿಷಯಗಳಲ್ಲಿ ಅನುಕೂಲತೆಯನ್ನು ನೀಡ್ತಾ ಇರ್ತಾರೆ. ಆದರೆ ಈ 15 ದಿನಗಳ ಮಾತ್ರ, 15ರ ನಂತರ ಲಾಭಸ್ಥಾನದಿಂದ ರವಿಯು ವ್ಯಯಸ್ಥಾನಕ್ಕೆ ಬದಲಾವಣೆ ಆಗ್ತಾರೆ. ನೋಡಿ, ರವಿಗ್ರಹವು ಒಂದೇ ಮಾಸದಲ್ಲಿ ಒಂದು ಅನುಕೂಲ ಮತ್ತು ಕೆಲವೊಂದು ದಿನಗಳ ಒಂದು ಸವಾಲಿನಿಂದ ಕೂಡಿರುವಂತಹ ದಿನಗಳನ್ನು ಕೊಡ್ತಾ ಇರ್ತಾರೆ. 16ನೇ ತಾರೀಕಿಂದ ಈ ಮಂತ್ ಎಂಡ್ವರೆಗೂ. 12ನೇ ಮನೆಗೆ ಬಂದಿರುವಂತಹ ರವಿ ಗೊತ್ತು, ಆರೋಗ್ಯ ಸ್ಥಾನ, ಆರೋಗ್ಯ ವಿಷಯದಲ್ಲಿ ಹುಷಾರಾಗಿರಬೇಕಾಗುತ್ತೆ. ಆ ವ್ಯಯಸ್ಥಾನ ಖರ್ಚಿನ ಸ್ಥಾನ ಆಗಿರೋದ್ರಿಂದ ಆರೋಗ್ಯ ವಿಷಯಗಳ ಮೇಲೆ ಈ ಸಂದರ್ಭದಲ್ಲಿ ಹಾಸ್ಪಿಟಲ್ ಬಿಲ್ಸ್ ಆಗಿರ್ಬೋದು, ಹಾಸ್ಪಿಟಲ್ ಚಾರ್ಜಸ್, ಟ್ರೀಟ್ಮೆಂಟ್ ಆಗಿರ್ಬೋದು, ಇತ್ಯಾದಿ ವಿಷಯಗಳಾಗಿರ್ಬೋದು, ಅನಾವಶ್ಯಕವಾಗಿ ಪ್ರಯಾಣಗಳು ಮಾಡೋದು, ತುಂಬ ದೂರಗಳ ಪ್ರಯಾಣಗಳು ಮಾಡಿದ್ರೂ ಕೂಡ ಕೆಲವೊಂದು ವಿಷಯಗಳು ಸರಿಯಾದ ಸಮಯಕ್ಕೆ ಸಕಾಲಕ್ಕೆ ಪೂರ್ತಿಯಾಗದೆ ನಿರಾಶೆ ಉಂಟಾಗೋದಾಗಿರ್ಬೋದು. ಈಗ ಬರುವಂತಹ ಖರ್ಚುಗಳ ಆದಾಯಕ್ಕೆ ಮೀರಿ ಖರ್ಚುಗಳು ಮಾಡುವಂತಹ ಸಂದರ್ಭಗಳಾಗಿರಬಹುದು. ನಿಮ್ಮ ಬಂಧುಗಳಲ್ಲಿ, ನಿಮ್ಮ ಪರಿವಾರದಲ್ಲಿ, ನಿಮ್ಮ ಸಮೂಹದಲ್ಲಿ ಈ ಸ್ನೇಹಿತರ ಸಮೂಹದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಸಂಘಟನೆಗಳು ನಿಮಗೆ ಅಪಮಾನ ಮಾಡುವಂತಹ, ಅಪಕೀರ್ತಿ ತರುವಂತಹ, ಮಾನಹಾನಿಯಾಗುವಂತಹ ಘಟನೆಗಳು ಕೂಡ ನಡೆಯಬಹುದು. ಆದ್ದರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಮಾತನಾಡುವಂತಹ ಸಂದರ್ಭಗಳಲ್ಲಿ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಾ ಇರುವಂತಹ ಸಂದರ್ಭಗಳು ಎದುರಾದಾಗ ಅಂತಹ ಪ್ರದೇಶದಿಂದ ದೂರ ಸರಿಯುವುದು ಉತ್ತಮ. ಇನ್ನು ಆರೋಗ್ಯ ವಿಷಯದಲ್ಲಾದರೆ ಈ ಡೈಜೆಷನ್ ಪ್ರಾಬ್ಲಮ್ಮು, ಅಕಾಲ ಭೋಜನ, ಟೈಮ್ಗೆ ಸರಿಯಾಗಿ ಊಟ ಮಾಡದೆ ಇರೋದಾಗಿರ್ಬೋದು, ಅಥವಾ ಈ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡೋದು, ಪ್ರಯಾಣಗಳು ಮಾಡುವುದರಿಂದ ಈ ಅಸಿಡಿಟಿ ಅಥವಾ ಈ ಅಜೀರ್ಣ ಪರವಾಗಿರುವಂಥ ಸಮಸ್ಯೆಗಳು ಇರುತ್ತೆ ಆರೋಗ್ಯದಲ್ಲಿ. ಈ ಅಂದರೆ 16ರಿಂದ 31ರವರೆಗೂ ಸ್ವಲ್ಪ ಆರೋಗ್ಯದಲ್ಲಿ ನೀರಿನ ವ್ಯತ್ಯಯ, ವಾತಾವರಣದ ವ್ಯತ್ಯಯ, ಈ ವಿಷಯಗಳಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನದಲ್ಲಿಟ್ಕೊಂಡು ನೀವು ಪ್ರಾಪರ್ ಮೆಡಿಕೇಷನ್ ತಗೊಳ್ಳೋ ಮುಖಾಂತರ, ಟ್ರೀಟ್ಮೆಂಟ್ ತಗೊಳ್ಳೋ ಮುಖಾಂತರ ಆರೋಗ್ಯವನ್ನು ಕಾಪಾಡ್ಕೋಬೇಕಾಗಿರುತ್ತೆ. ಈ ರವಿ 16ರಿಂದ ಮುಖ್ಯವಾಗಿ 31ರವರೆಗೂ ರವಿಯ ಅನುಗ್ರಹಕ್ಕೋಸ್ಕರ ಪ್ರತಿದಿನವೂ ಕೂಡ ನೀವು ನಿಮ್ಮ ಕೆಲಸಕ್ಕೆ ಹೊರಡೋಕ್ಕೆ ಮುಂಚೆ ಮನೆಯಲ್ಲಿ ದೀಪಾರಾಧನೆ ಮಾಡಿ ಸೂರ್ಯನ ನಮಸ್ಕಾರ ಮಾಡುವುದರಿಂದ, ಸೂರ್ಯನನ್ನು ಒಂದು 21 ಬಾರಿ ಜಪಾಕುಸುಮ ಸಂಕಾಸಂ ಕಾಶ್ಯಪೀಯಂ ಮಹಾದ್ಯುತಿ ತಮೋರಿಂ ಸರ್ವ ಪಾಪಜ್ಞಂ ಪ್ರಣತೋಸ್ಮಿ ದಿವಾಕರಂ ಅಂತ ಆ ಸೂರ್ಯ ಭಗವಾನನ್ನು ಪ್ರಾರ್ಥನೆ ಮಾಡುವುದರಿಂದ ಒಂದು 21 ಬಾರಿ ಪ್ರಾರ್ಥನೆ ಮಾಡಿ ಈ ರಾಗಿ ಚೆಂಬಿನಲ್ಲಿ ನೀರು ತಗೊಂಡು ಈ ಸೂರ್ಯನಿಗೆ ನೀರಿನಿಂದ ಅರ್ಘ್ಯ ಬಿಡುವುದರಿಂದ, ಗೋಧಿಯನ್ನು ಈ ಭಾನುವಾರದಂದು ತುಂಬ ನಿಷ್ಠೆಯಿಂದ ಇದ್ದು ಗೋಧಿಯನ್ನು ದಾನ ಮಾಡುವುದರಿಂದ, ಗೋಧಿಯನ್ನು ಆಹಾರವಾಗಿ ಹಸುವಿಗೆ ಆಹಾರವಾಗಿ ನೀಡುವುದರಿಂದ ಕೂಡ ಈ ರವಿಯ ಕೊಡುವಂತಹ ಕೆಲವೊಂದು ಪ್ರತಿಕೂಲ ವಿಷಯಗಳು ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ಕುಜನ ಸ್ಥಾನ ನಾವು ಗಮನಿಸುವುದಾದರೆ, ಈಗ ಮೊದಲನೇ 6 ದಿನಗಳು ಒಂದು ಫಸ್ಟ್ ವೀಕ್ ಅಂದ್ಕೊಳ್ಳಿ, ಫಸ್ಟ್ ವೀಕ್ ಆಫ್ ಡಿಸೆಂಬರ್ ಅದ್ಭುತವಾಗಿರುತ್ತೆ. ಕುಜ ಲಾಭಸ್ಥಾನದಲ್ಲಿ ರವಿಯ ಜೊತೆ ಇದ್ದು ಬುಧಾದಿತ್ಯ ಯೋಗವನ್ನು ನೀಡ್ತಾ ಇರ್ತಾರೆ. ಮೊದಲನೆಯ ವಾರ ಯಾವುದೇ ತೊಂದರೆ ಇಲ್ಲ. ಆದರೆ 7ನೇ ತಾರೀಕಿಂದ ಕೆಲವೊಂದು ವಿಷಯಗಳಲ್ಲಿ ಹುಷಾರಾಗಿರಬೇಕಾಗುತ್ತೆ. ಈ ಮೊದಲನೇ ವಾರ ಲಾಭಸ್ಥಾನದಲ್ಲಿ ಬರುವಂತಹ 11ನೇ ಮನೆಯಲ್ಲಿರುವಂತಹ ಈ ಮಂಗಳ, ಕುಜ, ಕೆಂಪು ಗ್ರಹ ಏನು ಹೇಳ್ತೀವೋ ಈ ಸಂದರ್ಭದಲ್ಲಿ ಪ್ರತಿಯೊಂದು ನೀವು ಮಾಡ್ತಾ ಇರುವಂತಹ ಇಲ್ಲಿ ರವಿಯ ಜೊತೆ ಮೊದಲನೆಯ ವಾರ ಅಂತ ಹೇಳ್ತಾ ಇದ್ದೀನಿ, ಮೊದಲನೇ 15 ದಿನಗಳು ರವಿಯ ಬಲ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಟೈಮಲ್ಲಿ ಕುಜನ ಅವರ ಜೊತೆಗೆ ಇರುವುದರಿಂದ ಈ ಮೊದಲನೇ ವಾರದಲ್ಲಿ ನೀವು ಕೈ ಹಿಡಿರುವಂತಹ ಪ್ರತಿಯೊಂದು ಕೆಲಸವು ಯಶಸ್ವಿಯಾಗುತ್ತೆ. ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಈ ಅಧಿಕಾರಿಗಳು ಸಹಕಾರ ನೀಡ್ತಾರೆ. ಬರಬೇಕಾಗಿರುವಂತಹ ಅಮೌಂಟ್ ಏನಾದರೂ ನಿಮಗೆ ಪೆಂಡಿಂಗಲ್ಲಿರುವಂತಹ ಬಿಲ್ಸ್ ಆಗಿರ್ಬೋದು, ಕ್ಲೈಮ್ಸ್ ಆಗಿರ್ಬೋದು, ಅಥವಾ ನಿಮ್ಗೆ ಬರಬೇಕಾಗಿರೋ ಯಾರಿಗಾದರೂ ಹಣಕಾಸಿನ ಸಹಾಯ ಮಾಡಿದ್ದರೆ ಅದನ್ನು ಹಿಂಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇದಕ್ಕೆ ಮುಂಚೆ ನಿಂತೋಗಿರುವಂತಹ ಅರ್ಧಾಂತರವಾಗಿ ನಿಂತೋಗಿರುವಂತಹ ಕೆಲಸಗಳನ್ನು ಮತ್ತೆ ಪೂರ್ತಿ ಮಾಡೋದಕ್ಕೆ ಕುಜನು ಮೊದಲನೇ ವಾರದಲ್ಲಿ ಈ ಲಾಭಸ್ಥಾನ ಏಕಾದಶ ಸ್ಥಾನದಲ್ಲಿ ತುಂಬ ಅದ್ಭುತವಾಗಿರ್ತಾರೆ. ಆದರೆ 7ನೇ ತಾರೀಕಿಂದ ಕುಜಮಹಾಶಯರು 12ನೇ ಮನೆಗೆ ವ್ಯಯಸ್ಥಾನಕ್ಕೆ ಬರುವುದರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಅನಾವಶ್ಯಕವಾಗಿ ಇನ್ಸಲ್ಟ್ಗಳು ಜಾಸ್ತಿ ಆಗುತ್ತೆ. ಈ ರವಿ ಅದೇ ಗೋಚಾರ ಮಾಡ್ತಾ ಇದ್ದಾನೆ. ಬಂಧುವರ್ಗದಲ್ಲಿ, ಸ್ನೇಹಿತರ ಸಮ್ಮುಖದಲ್ಲಿ ನಿಮ್ಮ ಮಾತಿಗೆ ಬೆಲೆ ಕಮ್ಮಿ ಆಗೋದಾಗಿರ್ಬೋದು, ನಿಮ್ಮ ಹಿಂದುಗಡೆ ಮಾತುಗಳಾಡುವುದಾಗಿರ್ಬೋದು, ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ನಿಮ್ಮ ಮೇಲೆ ಆರೋಪಗಳು ಬರಬಹುದಾಗಿರ್ಬೋದು, ಇತ್ಯಾದಿ ವಿಷಯಗಳ ಅಗೌರವ, ಮಾನಹಾನಿ ಇತ್ಯಾದಿ ವಿಷಯಗಳು ನಡೀತಾ ಇದೆ. ಸೊ ಆ ಕಾರಣದಿಂದ ಈ ಸಂದರ್ಭದಲ್ಲಿ ಬಂಧು ಮಿತ್ರಗಳೊಡನೆ ಈ ಅತಿರೇಕಕ್ಕೋಗಿ ಮಾತಿನ ಭರದಲ್ಲಿ ವಾಗ್ವಿವಾದಗಳಿಗೆ ಅವಕಾಶ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದೇ ರೀತಿ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನಿಮ್ಗೆ ಯಾರಾದರೂ ಅಶ್ಯೂರೆನ್ಸ್ ಕೊಟ್ಟಿರ್ತಾರೆ, ಕಷ್ಟ ಕಾಲದಲ್ಲಿ ನನಗೆ ಫೋನ್ ಮಾಡು ಅಥವಾ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ನಿನಗೆ ತಕ್ಕಂತೆ ಜಾಬ್ ವಿಷಯದಲ್ಲಾಗಿರ್ಬೋದು, ವೃತ್ತಿ ವ್ಯಾಪಾರ ವಿಷಯಗಳಲ್ಲಾಗಿರ್ಬೋದು, ಹಣಕಾಸಿನ ಸಮಯಗಳಲ್ಲಾಗಿರ್ಬೋದು, ಈ ನಿಮ್ಗೆ ಯಾರು ಅಶ್ಯೂರೆನ್ಸ್ ಕೊಟ್ಟಿರ್ತಾರೋ ಅಂತಹ ವ್ಯಕ್ತಿಗಳು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನೀವು ಫೋನ್ ಮಾಡಿದ್ರೂ ಪಿಕ್ ಮಾಡಲ್ಲ, ಸ್ವಿಚ್ ಆಫ್ ಮಾಡ್ಕೊಳ್ತಾರೆ. ಅಥವಾ ಈ ಸಂದರ್ಭದ ಏನೋ ಒಂದು ರೀಸನ್ ಹೇಳಿ ಅವರು ಕೊಟ್ಟಿರುವಂತಹ, ನೀವು ಹೇಳಿದ್ರಲ್ಲ ಅವತ್ತು ಸಹಾಯ ಮಾಡಿದೆ, ಹೇಳಿದ್ದೆ ಮಾಡಿದ್ದೀನಿ ಅಂತ, ಬಟ್ ಈಗ ಬ್ಯುಸಿ ಇದ್ದೀನಿ ಅಂತ ಕಟ್ ಮಾಡೋದು ಇತ್ಯಾದಿ ವಿಷಯಗಳು ಇಗ್ನೋರ್ ಮಾಡೋದಕ್ಕೆ, ಈ ರೀತಿ ವಿಷಯಗಳಿಂದ ಸಣ್ಣ ಪುಟ್ಟ ಅವಮಾನಗಳಾಗೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ದುಂದು ವೆಚ್ಚಗಳು ಕಮ್ಮಿ ಮಾಡಿ, ಯಾರ ಮೇಲೇನೂ ಡಿಪೆಂಡ್ ಆಗದೆ, ಅದು ನಿಮ್ಮ ಸ್ವಭಾವ, ಸ್ವಾಭಿಮಾನಿಗಳು ಅಂತ ಹೇಳ್ಬೋದು ಮಕರ ರಾಶಿಯವರು. ಆದ್ದರಿಂದ ಈ ಸಂದರ್ಭದಲ್ಲಿ ಯಾರನ್ನಾದರೂ ಸಹಾಯವನ್ನು ಕೇಳೋದಕ್ಕೆ ಮುಂಚೆ ಆ ವ್ಯಕ್ತಿ ಸಹಾಯ ಮಾಡುವಂತಹ ರೀತಿಯಲ್ಲಿ ಇರ್ತಾರಾ ಅಥವಾ ಅಪಮಾನಗಳು ಮಾಡ್ತಾರಾ ಅಂತ ಯೋಚನೆ ಮಾಡಿ ಬೇರೆಯವರನ್ನ ಸಹಾಯ ಕೇಳೋದು ಉತ್ತಮವಾಗಿರುತ್ತೆ. ಇನ್ನು ಮುಖ್ಯವಾಗಿ ಈ 5ನೇ ತಾರೀಕುವರೆಗೂ ಪಂಚಮ ಈ ಮುಖ್ಯವಾಗಿ ಈ ಗುರು ಅದ್ಭುತವಾಗಿ ಸಪ್ತಮದಲ್ಲಿದ್ದು ಅನುಕೂಲವಾಗಿ ಗುರುಬಲ ಅನ್ನೋದಿತ್ತು ಮಕರ ರಾಶಿಯವರೆಗೆ ಇಲ್ಲಿಯವರೆಗೂ. ಆದರೆ ಈಗ ಕಟಕ ರಾಶಿಯಿಂದ ಮತ್ತೆ ರಿಟರ್ನ್ ಮಿಥುನ ರಾಶಿಗೆ ಹೋಗ್ತಾ ಇರುವಂತಹ ಕಾರಣದಿಂದ ನಿಮಗೆ ಷಷ್ಠ ಗುರು ಅಂತ ಹೇಳ್ತೀವಿ, ಋಣ ರೋಗ ಶತ್ರು ಸ್ಥಾನವಾಗಿರುವಂತಹ 6ನೇ ಮನೆಯಲ್ಲಿ ಎಗೈನ್ ಗುರು ಬರೋದ್ರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಗುರು ಬಲ ಅನ್ನೋದು ಮತ್ತೆ ಕಮ್ಮಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಮುಖ್ಯವಾಗಿರುವಂತಹ ಸಂದರ್ಭಗಳಲ್ಲಿ ಈ ಮಾಸದಲ್ಲಿ ಎಸ್ಪೆಷಲಿ ಮಕರ ರಾಶಿಯವರೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೆಲೆ ಬಾಳುವಂತಹ ವಸ್ತುಗಳು, ಅದು ಗೋಲ್ಡ್ ಆಗಿರ್ಬೋದು, ಮೊಬೈಲ್ಸ್ ಆಗಿರ್ಬೋದು, ಗ್ಯಾಡ್ಜೆಟ್ಸ್ ಆಗಿರ್ಬೋದು, ಏನಾದರೂ ಅವಶ್ಯಕತೆ ಇದ್ದರೆ ಮಾತ್ರ ನೀವು ಅವನ್ನು ಪ್ರಯಾಣಗಳಲ್ಲಿ ಉಪಯೋಗಿಸಿ. ಸಾಧ್ಯವಾದಷ್ಟು ನೀವು ಈ ಶುಭ ಕಾರ್ಯಗಳಲ್ಲಿ ಅಥವಾ ಪ್ರಯಾಣಗಳು ಮಾಡುವಾಗ ಬೆಲೆ ಬಾಳುವಂತಹ ಗೋಲ್ಡ್ಗೆ ಎಷ್ಟು ಡಿಮ್ಯಾಂಡ್ ಅಂತ, ಎಷ್ಟು ಪ್ರೈಸ್ ಬೆಳೆದಿದೆ ಅಂತ ಎಲ್ಲರಿಗೂ ಗೊತ್ತು. ಸೊ ಆದ್ದರಿಂದ ಈಗ ಈ ದುಷ್ಕರ್ಮಿಗಳು, ಈ ಕೆಲವೊಂದು ವ್ಯಕ್ತಿಗಳು ಅದೇ ಕೆಲಸಕ್ಕೆ ಪ್ರಯಾಣಗಳಲ್ಲಿ ಟಾರ್ಗೆಟ್ ಮಾಡ್ತಾರೆ. ಮನೆ ಮುಂದೆ ಬಂದ್ರೂ ಬೈಕಲ್ಲಿ ಬಂದು ಚೈನ್ ಸ್ನ್ಯಾಚಿಂಗ್ಸ್ ಇನ್ಸಿಡೆಂಟ್ಸನ್ನು ನೋಡ್ತಾ ಇರ್ತೇವೆ. ಸೊ ಮನೆ ಎಲ್ಲಾದರೂ ಹೋಗುವಾಗೂ ಅಷ್ಟೇ ಬ್ಯಾಂಕ್ಗಳಲ್ಲಿ ಲಾಕರ್ಗಳಲ್ಲಿ ಸೇವ್ ಮಾಡ್ಕೊಳ್ಳೋದಾಗಿರ್ಬೋದು, ಸೇಫಾಗಿ ನೋಡ್ಕೊಳ್ಳೋದು, ಮುಖ್ಯವಾಗಿ ಅನ್ನುವಂತಹ ವಸ್ತುಗಳಲ್ಲಿ ಎಲ್ಲಾದರೂ ಬಿಟ್ಟು ಮರೆತು ಹೋಗೋದು ಇತ್ಯಾದಿ ವಿಷಯಗಳ ಬಗ್ಗೆ ಸ್ವಲ್ಪ ಜಾಗರೂಕರವಾಗಿರಬೇಕಾಗಿರುತ್ತೆ ಗುರು ಆರನೇ ಮನೆಯಲ್ಲಿರೋದ್ರಿಂದ. ಸೊ ಆದ್ದರಿಂದ ಬೆಲೆ ಬಾಳುವಂತಹ ವಸ್ತುಗಳು, ಅದು ಗೋಲ್ಡ್ ಆಗಿರ್ಬೋದು, ಗ್ಯಾಡ್ಜೆಟ್ಸ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಿ ಅಥವಾ ಈ ರಾತ್ರಿ ಪ್ರಯಾಣಗಳು ಮಾಡುವ ಸಂದರ್ಭಗಳಲ್ಲಿ ನಿಮ್ಮ ವಸ್ತುಗಳನ್ನು ಜೋಪಾನವಾಗಿ ನೋಡ್ಕೋಬೇಕಾಗಿರುತ್ತೆ ಈ ಮಾಸದಲ್ಲಿ. ಇನ್ನು ಶುಕ್ರ 11ನೇ ಸ್ಥಾನದಲ್ಲಿ ಇದ್ದು ಎಲ್ಲ ಗ್ರಹಗಳು ನೋಡಿ, ಫಸ್ಟ್ ಆಫ್ ಆಲ್ಮೋಸ್ಟ್ 15ನೇ ತಾರೀಕುವರೆಗೂ ರವಿ, ಮೊದಲನೇ ವಾರದಲ್ಲಿ ಬುಧ, 19ನೇ ತಾರೀಕುವರೆಗೂ ಶುಕ್ರ, ಎಲ್ಲರೂ ಕೂಡ ಅನುಕೂಲವಾಗಿದ್ದಾರೆ. ಆದರೆ ದ್ವಿತೀಯಾರ್ಧ, ಮಾಸ ದ್ವಿತೀಯಾರ್ಧದಲ್ಲಿ ಮಾತ್ರ ಕೆಲವಷ್ಟು ಆತಂಕಗಳನ್ನೋದಿರುತ್ತೆ. ಶುಕ್ರನೂ ಅಷ್ಟೇ ಏಕಾದಶ ಸ್ಥಾನದಲ್ಲಿ ಆಲ್ಮೋಸ್ಟ್ 19ನೇ ತಾರೀಕುವರೆಗೂ ತುಂಬ ಎಕ್ಸಲೆಂಟ್ ಆಗಿರುತ್ತೆ. ಲಾಭ ಸ್ಥಾನಕ್ಕೆ ಬರುವಂತಹ ಶುಕ್ರ ಧನ ವಿಷಯಗಳಲ್ಲಾಗಿರ್ಬೋದು, ಬಂಧುಗಳೊಡನೆ ಕೆಲವೊಂದು ಶುಭ ಸಮಾರಂಭಗಳಲ್ಲಿ ಭಾಗವಹಿಸೋದಾಗಿರ್ಬೋದು, ಒಳ್ಳೆಯ ಪಾರ್ಟಿಗಳಲ್ಲಿ ಈ ಫಂಕ್ಷನ್ಸಲ್ಲಿ ಅಟೆಂಡ್ ಆಗೋದಾಗಿರ್ಬೋದು, ಇಷ್ಟವಾಗಿರುವಂತಹ ಊಟವನ್ನು ಸೇವಿಸೋದಾಗಿರ್ಬೋದು, ಕುಟುಂಬ ಸೌಖ್ಯ, ಕುಟುಂಬಸ್ಥರ ಜೊತೆ ಕೆಲವೊಂದು ವಿಷಯಗಳು, ಯಾತ್ರೆಗಳು, ಪುಣ್ಯಕ್ಷೇತ್ರಗಳು, ವಿವಾಹಾದಿ ಶುಭ ಕಾರ್ಯಗಳಿಗೆ ಅಟೆಂಡ್ ಆಗೋದಾಗಿರ್ಬೋದು, ಈ ಪ್ರೀತಿ ಜಾಸ್ತಿ ಅಂದರೆ ಮನೆಯಲ್ಲಿ ಕುಟುಂಬ ಸದಸ್ಯರ ನಡುವೆ ಹೊಂದಾಣಿಕೆ ಇತ್ಯಾದಿ ವಿಷಯಗಳಿರುತ್ತೆ. ಎಗೇನ್ ಶುಕ್ರ ವ್ಯಯಕ್ಕೆ ಬಂದಾಗ 20ನೇ ತಾರೀಕಿಂದ ಅಲ್ಲಿ ಸ್ವಲ್ಪ ವಾಹನದಲ್ಲಿ ಚಲಾಯಿಸುವಾಗ, ವಾಹನವನ್ನು ಚಲಾಯಿಸುವಾಗ, ರಾತ್ರಿ ಹೊತ್ತು ಪ್ರಯಾಣಗಳು ಮಾಡುವಾಗ ಮುಂಜಾಗ್ರತೆ ಕ್ರಮಗಳು ತಪ್ಪದೇ ಪಾಲಿಸಬೇಕಾಗಿರುತ್ತೆ. ವಾಹನವನ್ನು ಚಲಾಯಿಸುವಾಗ ಹೆಲ್ಮೆಟ್ ಧಾರಣೆ ಕಂಪಲ್ಸರಿ ಹೆಲ್ಮೆಟ್ ಹಾಕ್ಕೋಬೇಕಾಗಿರುತ್ತೆ. ಮದ್ಯಪಾನ ಮಾಡಿ ದಯವಿಟ್ಟು ವಾಹನ ಚಲಾಯಿಸುವುದು ಬೇಡ.
ಫೋನಲ್ಲಿ ಮಾತಾಡ್ತಾ ವಾಹನವನ್ನು ಚಲಾಯಿಸ್ತಾ ಇರ್ತಾರೆ. ನಿಮಗೂ ಪ್ರಾಬ್ಲಮೇ, ನಿಮ್ಮ ಆಪೋಸಿಟಲ್ಲಿ ಬರ್ತಾ ಇರುವಂತಹ ವ್ಯಕ್ತಿಗಳಿಗೂ ಕೂಡ ಆಪತ್ತು ಕಾತಿರುತ್ತೆ. ಸೊ ಈ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಸೊ ವಾಹನಗಳಲ್ಲಿ ಓಡಾಡುವಂತಹ ಸಂದರ್ಭಗಳಲ್ಲಿ, ಈ ಕೈಗಾರಿಕಾ ಪರಿಶ್ರಮಗಳಲ್ಲಿ ಕೆಲಸ ಮಾಡ್ತಾ ಮೆಷಿನರಿ ಮುಖಾಂತರ ವರ್ಕ್ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ, ನೀವು ವರ್ಕ್ ಮಾಡುವಂತಹ ಪ್ರದೇಶಗಳಲ್ಲಿ ಸ್ವಲ್ಪ ಎಲ್ಲ ವಿಷಯಗಳು 20ನೇ ತಾರೀಕಿಂದ ಕೊನೆಯವರೆಗೂ ಶುಕ್ರ 12ನೇ ಮನೆಯವರು ಇರೋದ್ರಿಂದ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ಆತಂಕಗಳು ಬಂದ್ರೂ ಈ ರೀತಿ ಅಂದರೆ ಮುಖ್ಯವಾಗಿ ನಿಮ್ಮ ಭದ್ರತೆ, ಸೆಕ್ಯೂರಿಟಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗತ್ತೆ. ಇನ್ನು ಬುಧ ಬಂದು ಇವರು ಈ ಸ್ವಲ್ಪ ಅನುಕೂಲವಾಗಿದ್ದರೂ ಕೂಡ ಮೊದಲನೇ ವಾರದಲ್ಲಿ ಅನುಕೂಲವಾಗಿರ್ತಾರೆ. ಮತ್ತು 6ನೇ ತಾರೀಕಿಂದ ಈ ಬುಧ, ಗುರು ಮತ್ತು ರವಿ ಆಗಿರ್ಬೋದು, ಇವರೆಲ್ಲವೂ ಫಸ್ಟ್ ಹಾಫಲ್ಲಿ ತುಂಬ ಅನುಕೂಲವಾಗಿರುತ್ತೆ. ಒಟ್ಟಾಗಿ ಈ ಮಾಸದಲ್ಲಿ ಈ ಕೆಲವೊಂದು ಆಲ್ಮೋಸ್ಟ್ ಎಲ್ಲ ಗ್ರಹಗಳು ಕೂಡ ಅನುಕೂಲ ಫಲಗಳು ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ನಿಮಗೆ ಪ್ರತ್ಯೇಕವಾಗಿ ಅಂದರೆ ಬೇಕಾಗಿರುವಂಥದ್ದು ಗುರುಬಲ ಆಗಿರುತ್ತೆ. ಗುರುವಿನ ಅನುಗ್ರಹಕ್ಕೋಸ್ಕರ ಗುರುವಾರದಂದು ಕಡಲೆಕಾಳನ್ನು ಈ ಅರಿಶಿನ ವಸ್ತ್ರದಲ್ಲಿ ಇಟ್ಟು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ, ಈ ಕಡಲೆಕಾಳನ್ನು ನೆನೆಸಿರುವಂತಹ ಕಡಲೆಕಾಳನ್ನು ಹಸುವಿಗೆ ದಾನ ಮಾಡುವುದರಿಂದ, ಈ ಗುರುವಾರದಂದು ಶ್ರೀರಾಯರ ಸನ್ನಿಧಾನಕ್ಕೆ ಹೋಗಿ ಅವರ ದರ್ಶನವನ್ನು ಪಡೆಯೋದ್ರಿಂದ, ಅವರ ಪ್ರಾರ್ಥನೆಗಳಿಂದ, ಗುರು ಹಿರಿಯರನ್ನು ಗೌರವಿಸುವುದರಿಂದ ಗುರುಬಲ ಜಾಸ್ತಿ. ಗುರುಬಲ ಒಂದು ಇದ್ದರೆ ಸಾಕು, ಎಷ್ಟೇ ಗ್ರಹ ದೋಷಗಳಿದ್ದರೂ ಪ್ರತಿಕೂಲ ಫಲಗಳಿದ್ದರೂ ಕೂಡ ನಿಮಗೆ ಅನುಕೂಲವಾಗಿರುತ್ತೆ. ಆಲ್ಮೋಸ್ಟ್ ಜನವರಿ ಹೊಸ ವರ್ಷದಿಂದ ಅನುಕೂಲವಾಗಿ ಎಲ್ಲ ಗ್ರಹಗಳು ಅನುಕೂಲವಾಗ್ತಾ ಇದೆ. ಬಟ್ ಈ ಡಿಸೆಂಬರ್ ಮಾಸದಲ್ಲಿ ಮಾತ್ರ ಕೆಲವೊಂದು ವಿಷಯಗಳಲ್ಲಿ ನೀವು ನಿಮ್ಮ ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ಈ ಮಾಸದಲ್ಲಿ ಅತ್ಯದ್ಭುತ ಶುಭ ಫಲಗಳು ಶುಕ್ರ ಅನುಕೂಲವಾಗಿ ನೀಡ್ತಾ ಇದ್ದಾರೆ. ಬಟ್ ಶುಕ್ರನ ಅನುಗ್ರಹ ಬೇಕಾಗಿರುತ್ತೆ, ಗುರುವಿನ ಅನುಗ್ರಹ ಬೇಕಾಗಿರುತ್ತೆ, ರವಿಯ ಅನುಗ್ರಹ ಬೇಕಾಗಿರುತ್ತೆ. ಸೊ ಆಯಾ ಗ್ರಹಗಳಿಗೆ ಸಂಬಂಧಪಟ್ಟಿರುವಂತಹ ಪರಿಹಾರಗಳನ್ನು ಮಾಡುತ್ತಾ ಈ ಮಾಸದಲ್ಲಿ ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಶ್ರೀರಾಮ ರಕ್ಷೆ ರೂಪದಲ್ಲಿ ಕಾಪಾಡಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.